ಟಿಪ್ಪು ಹಿಂದೆ ಹೋದವರೆಲ್ಲ ಸರ್ವನಾಶವಾಗಿದ್ದಾರೆ, ಹಾಗೆಯೇ ಕಾಂಗ್ರೆಸ್ನವರು ಸರ್ವನಾಶ ಆಗುತ್ತಾರೆ ಎಂದು ವಿಪಕ್ಷ ನಾಯಕ ಆರ್.ಅಶೋಕ್ ಹೇಳಿದರು. Mandya ದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಆರ್ಎಸ್ಗೆ ಕಾಂಗ್ರೆಸ್ನ ಸಿದ್ದರಾಮಯ್ಯ ಸರ್ಕಾರ ಟಿಪ್ಪು ಸುಲ್ತಾನ್ ಸಾಗರ ಅಂತ ಮಹದೇವಪ್ಪ ಪೀಠಿಕೆ ಹಾಕಿದ್ದಾರೆ. ಕಾಂಗ್ರೆಸ್ನವರಿಗೆ ಟಿಪ್ಪು ಅಂದ್ರೆ ಪ್ರೀತಿ ಪ್ರೇಮ, ಟಿಪ್ಪು ಸುಲ್ತಾನ್ ಕಾಂಗ್ರೆಸ್ ಅಂತ ಹೆಸರು ಇಟ್ಟುಕೊಳ್ಳಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನ ಪದೇ ಪದೇ ತರ್ತಿದ್ದಾರೆ. ಇದರ ಹಿಂದೆ ಯಾರ ಕೈವಾಡ ಇದೆ ಎಂದು ಪ್ರಶ್ನಿಸಿದರು.
KRS ಅನ್ನು ತೆಗೆದಾಕಿ ಟಿಪ್ಪು ಸಾಗರ ಅಂತ ಮಾಡೋಕ್ಕೆ ಹೊರಟಿದ್ದೀರಾ. ನನಗನ್ಸ್ತತೆ ಮಹಾದೇವಪ್ಪನವರೇ, ಬೆಂಗಳೂರಿಗೆ ಯಾವಾಗ ಬರ್ತೀರಾ? ಅಲ್ಲೂ ಟಿಪ್ಪುದು ಒಂದು ಎರಡು ಮೂರು ಸಮಾಧಿಗಳು ಇರಬೇಕನ, ಅಲ್ಲೂ ಇರಬೇಕನು. ಅದನ್ನು ಕೂಡ ಕೆಂಪೇಗೌಡರನ್ನ ತೆಗೆದಾಕ್ಬಿಟ್ಟು, ನಾಡಪ್ರಭು ಕೆಂಪೇಗೌಡರನ್ನ ತೆಗೆದಾಕ್ಬಿಟ್ಟು ನಾಡಪ್ರಭು ಟಿಪ್ಪು ಸುಲ್ತಾನ್ ಮಾಡೋಕ್ಕೆ ಅಲ್ಲಿ ಯಾವಾಗ ಹುನ್ನಾರ, ಅಲ್ಲಿ ಯಾವಾಗ ಸ್ಕೆಚ್ ಹಾಕಂತೀರ? ಇವೊಂದು ಸ್ಕೆಚ್ ಹಾಕಿದ್ದೀರಾ ಮೈಸೂರಿಗೆ, ಬೆಂಗಳೂರಿಗೆ ಯಾವಾಗ ಸ್ಕೆಚ್ ಹಾಕ್ತೀರಾ? ಅಂದರೆ ನಿಮ್ಮ ಪಾರ್ಟಿ ಓಟ್ಗೋಸ್ಕರ, ಕೇವಲ ಓಟ್ಗೋಸ್ಕರ ಈ ಥರ ಪಾಪ ನಾಲ್ವಡಿ ಕೃಷ್ಣರಾಜ ತೀರೋಗಿ ಅವ್ರ ವಂಶಸ್ಥರು ಭಾಳ ಜನ ಬಂದು ಹೋಗಿದ್ದಾರೆ. ಇಷ್ಟು ವರ್ಷ ಆದ ಮೇಲೂ ಕೂಡ ಅವ್ರನ್ನ ಬಿಡದೆ ಕಾಡ್ತಾ ಇರೋ ಈ ದೆವ್ವಗಳು, ಕಾಂಗ್ರೆಸ್ಸಿನ ದೆವ್ವಗಳು, ನಾಚಿಕೆ ಆಗಲ್ವ ನಿಮಗೆ? ಇಡೀ ಪ್ರಪಂಚಕ್ಕೆ ಗೊತ್ತಿರೋದು ಒಡೆಯರವರು ಆ ಒಂದು KRS ಅನ್ನು ಕಟ್ಟದಂಥವರು, ವಿಶ್ವೇಶ್ವರಯ್ಯನವರು ಅದಕ್ಕೆ ಶಿಲ್ಪಿ, ಅದರ ಪೂರ್ಣ ಶಿಲ್ಪಿ ವಿಶ್ವೇಶ್ವರಯ್ಯನವರು ಜಗಜ್ಜಾಹಿರಾತ. ವಿಶ್ವೇಶ್ವರಯ್ಯನವರು ಇದೇನು ಒಂದು KRS ಒಂದೇ ಏನು ಕಟ್ಟಿಲ್ಲ, ಬೇಕಾದಷ್ಟು ಡ್ಯಾಮ್ಗಳನ್ನು ಬೆಂಗಳೂರಲ್ಲೂ ಕಟ್ಟಿದ್ದಾರೆ, ದೇಶದ ಬೇರೆ ಬೇರೆ ರಾಜ್ಯದಲ್ಲೂ ಅವರ ಡ್ಯಾಮ್ಗಳನ್ನು ಕಟ್ಟಿರೋ ದಾಖಲೆಗಳಿದೆ. ಇಷ್ಟೆಲ್ಲ ಇದ್ದರೂ ಕೂಡ ಇವತ್ತು ಟಿಪ್ಪು KRS ಸಾಗರಕ್ಕೆ ಟಿಪ್ಪು ಸಾಗರ್ ಅಂತ ಮಾಡೋಕ್ಕೆ ಹೊರಟಿದ್ದೀರಲ್ಲ, ನಿಮಗೆ ನೋಡಿ ಯಾರ್ಯಾರು ಟಿಪ್ಪು ಹಿಂದೆ ಹೋಗಿದ್ದಾರೋ ಇತಿಹಾಸ, ನಾನು ನಂದೇನು ಸ್ವಂತದ್ದಲ್ಲ ಇದು. ಯಾವನ್ಯಾವನು ಟಿಪ್ಪು ಹಿಂದೆ ಹೋಗಿದ್ದಾನೋ ಅವನೆಲ್ಲ ಸರ್ವನಾಶ ಆಗಿದ್ದಾರೆ. ಒಬ್ಬ ಬೆಂಕಿ ಬಿದ್ದು ಅವನು ಟಿಪ್ಪು ಚಿತ್ರ ತೆಗಿಯೋಕೆ ಹೋಗಿ ಬೆಂಕಿ ಬಿಟ್ಟರು ಅವನ ಮನೆ ಹಾಳಾಗೋಯ್ತು. ಇನ್ನೊಬ್ಬ ಯಾರೋ ಕತ್ತಿ ತಗೊಂಡ, ಆ ಟಿಪ್ಪು ಕತ್ತಿ ತಗೊಂಡು ನಮ್ಮ ದೇಶದೊಳಕ್ಕೆ ಬಂದಿಲ್ಲ ಅವನು. ಯಾರು? ಮಲ್ಯ. ನಮ್ಮ ದೇಶದೊಳಕ್ಕೆ ಬಂದಿಲ್ಲ ಅವನು. ಮುಟ್ಟದವರೆಲ್ಲ ಹೋಗವ್ರೆ. ಈ ಕಾಂಗ್ರೆಸ್ ಅವರು ಹಂಗೆ ಸರ್ವನಾಶ ಆಗ್ತಾರೆ. ಯಾಕಂದರೆ ನಾವೆಲ್ಲರೂ ಕೂಡ ವಿಶ್ವೇಶ್ವರಯ್ಯ ಇರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ನಾವೆಲ್ಲರೂ ಕೂಡ ಅವ್ರನ್ನ ಈ ನಾಡಿಗೆ, ರೈತರಿಗೆ ಜೀವ ಕೊಟ್ಟಂಥವ್ರು, ಅಭಿವೃದ್ಧಿ ಅನ್ನೋದನ್ನು ತೋರಿಸ್ಕೊಟ್ಟಂಥವ್ರು.
ಆ ಕಾಲದಲ್ಲೇ ಹಿಂದುಳಿದ ಜನಾಂಗಕ್ಕೆ, ದೀನದಲಿತರ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡು ಅವ್ರಿಗೆ ಆ ಸಂದರ್ಭದಲ್ಲೇ ಮೀಸಲಾತಿಯನ್ನು ಕೊಟ್ಟಂಥವ್ರು ಅವರು. ರೈತರ ಪಾಲಿಗಂತೂ ಅವರ ಒಂದು ರೀತಿ ಅನ್ನದಾತ ಅವರು ರೈತರ ಪಾಲಿಗೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.